ನಿರಂತರ ಗಾಳಿ ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಭೇಟಿ ನೀಡಿ ಪರಿಶೀಲಿಸಿದರು. ಮಡಿಕೇರಿಯ ರಾಜಕಾಲುವೆ ಮೇಲೆ ನಿರ್ಮಾಣಗೊಂಡಿರುವ ಕಾವೇರಿ ಹಾಲ್ಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾದ ಹಿನ್ನೆಲೆ ಶಾಸಕರು ಸ್ಥಳಕ್ಕಾಗಮಿಸಿ ವೀಕ್ಷಿಸಿದರು. ನೀರು ಸರಾಗವಾಗಿ ಹರಿಯಲು ಕ್ರಮ ಕೈಗೊಳ್ಳುವಂತೆ ನಗರಸಭೆ ಪೌರಾಯುಕ್ತರಿಗೆ ಸೂಚಿಸಿದರು. ಪ್ರಕೃತಿ ಬಡಾವಣೆಯ ರಾಜಕಾಲುವೆ ಭಾಗಕ್ಕೆ ತೆರಳಿ ಪರಿಸ್ಥಿತಿ ಅವಲೋಕಿಸಿದರು.
ಬನ್ನಿ, ಮುಂದೆ ಬನ್ನಿ.
ಸರ್, ಈಗ ಇದೊಂದು ಬೆಳಿಗ್ಗೆ ನಾವು ಕಟ್ತೀವಿ ಸರ್. ಇಡೀ ನೀವು ಬಂದು ವಾರ್ಡಿಗೆ ಮಾಡ್ತೀವಿ.
ಇಲ್ಲ ಅಂದ್ರೆ ನಾನು ಹೇಳ್ತೀನಿ, ಒಂದು ಆ ಥರ ಮೆಶ್ ಅಲ್ಲ, ಒಂದು ಟ್ರಾಶ್ ಬ್ಯಾರಿಕೇಡ್ ಬರ್ತದೆ. ಮಾತ್ರ ಅಲ್ಲೊಂದು ಗೂಟ ಕೊಟ್ಟು, ಅಲ್ಲ ಅಲ್ಲ ಅಲ್ಲ, ಟ್ರಾಶ್ ಬ್ಯಾರಿಕೇಡ್ ಇಲ್ಲಿ ಪ್ಲಾಸ್ಟಿಕ್ ಗೀಸ್ಟಿಕ್ ಬಾಟಲ್ ಗೀಟಲ್ ಹೋದಂಗೆ, ಅದು ಹೋದಂಗೆ ಒಂದು ಇದು ಮಾಡ್ಕೋಬೇಕು. ಮಾತ್ರ ನಿರಂತರವಾಗಿ ಬಂದು ಕ್ಲೀನಿಂಗ್ ಮಾಡ್ತಾ ಇರ್ಬೇಕಿತ್ತು. ಈಗ ನಾನು ಟ್ರಾಶ್ ಬ್ಯಾರಿಕೇಡ್ ನಂಬರ್ ಕೊಡ್ತೀನಿ ನಿಮಗೆ. CCA ಅಂತ, ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ ಅಂತ ಅವರು ಒಂದು ಇದಾಗ್ತಾವ, ಅವ್ರೇನು ದುಡ್ಡು ತೊಗೊಳೋದಿಲ್ಲ. ಮಾತ್ರ ಅದೊಂಚೂರು ಟೆಕ್ನಿಕಲ್ ಆಗಿ ನೋಡ್ಕೊಳ್ಳಿ. ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅದನ್ನ ಸರ್ವಿಸ್ ಮಾಡ್ಬೇಕು ನಾವು. ಒಂದು ಹಿಟಾಚಿನೋ, ದೊಡ್ಡ ಆರ್ಮಿ ಹಿಟಾಚಿನೋ JCB ಬಂದು ಆ ಕಡೆ ಕ್ಲೀನ್ ಮಾಡ್ಸಕ್ ಮಾಡ್ಕೋಬೇಕು. ಅಲ್ಲಿ ಮಾಡ್ತಾರೆ ಅವ್ರಿಗೆ.
ತುಂಬಾ ಆಳ ಮಾಡ್ತಿದ್ದೀವಿ.
ಕೆಳಗಡೆ.
ಹೌದು ಸರ್. ಇನ್ನೊಂದು ಏನು ಗೊತ್ತಾ ಸರ್?
ಅವ್ರ ಫೌಂಡೇಶನ್ ಏನ್ ಸಮಸ್ಯೆ ಇಲ್ಲ?
ಇಲ್ಲ, ಇಲ್ಲ ಸರ್.
ಅಲ್ಲಪ್ಪ, ಹೆಂಗ್ ಕೊಟ್ರಿ ಪರ್ಮಿಷನ್ ಇವೆಲ್ಲ?
ಸರ್, ಇದು ಮುಂಚೆ ಸರ್, ಎಲ್ಲ ರಾಜಕಾಲುವೆ ಕಟ್ಟಿದ್ದಾರೆ. ನಾನು ಅವತ್ತು ಮೀಟಿಂಗಲ್ಲಿ ಹೇಳಿದ್ದೀನಿ ಸರ್. ಅಲ್ಲಿ ಶರಣ ಸರ್, ಶರಣವ್ರ ಮನೆ ಇದ್ದಿದ್ದೆಲ್ಲ ನೀರು ನಿಲ್ತದೆ ಸರ್.
ಅವತ್ತು ತೋಡು ಡ್ರೈನೇಜ್ ಹೋದ ಇಲ್ಲ ಅಲ್ಲಿಗೆ? ಹೌದು ಸರ್. ಅದೇ ಲೈನ್ ಎಲ್ಲ ನೀರಲ್ಲಿ.
ಇದೇ ಸಂದರ್ಭ ರೆಡ್ ಕ್ರಾಸ್ ಭವನದಲ್ಲಿ ತೆರೆಯಲಾಗಿರುವ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಪೌರಾಯುಕ್ತ ರಮೇಶ್, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ವಾರ್ಡ್ ಸದಸ್ಯರಾದ ಅರುಣ್ ಶೆಟ್ಟಿ, ಮುಸ್ತಫಾ ಮತ್ತಿತರರು ಇದ್ದರು. ಇನ್ನು ಕುಶಾಲನಗರ ತಾಲೂಕಿನ 7ನೇ ಹೊಸಕೋಟೆ ಪಂಚಾಯಿತಿ ವ್ಯಾಪ್ತಿಯ ಉರುಗುಪ್ಪ 3ನೇ ವಾರ್ಡ್ ನಿವಾಸಿ ಮೊಹಮ್ಮದ್ ಎಂಬವರ ಮನೆ ಮೇಲೆ ಮರ ಬಿದ್ದು ಹಾನಿಯಾಗಿದ್ದು, ಸ್ಥಳಕ್ಕೆ ತೆರಳಿದ ಶಾಸಕ ಮಂತರ್ ಗೌಡ ಸೂಕ್ತ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು.
ಮನೆಯಿಂದ ಸ್ವಲ್ಪ ಮುಂದೆ.
ಈ ಮನೆ ಯಾರ್ದು?
ಮ್ಯಾಕ್ಡೋಲ್ ಅಂತ.
ಮ್ಯಾಕ್ಡೋಲ್ ಎಸ್ಟೇಟ್.
ಒಂದು 2 ಮುಂಚೆನೆ ಅವರು ಮಗು ಇಲ್ಲಿಂದ ಎದ್ದು ಹೋಗಿದ್ದು.
ಇಲ್ಲಿಂದ ಎದ್ದೋಗಿದ್ದು. ಗೊತ್ತಾಯ್ತಾ? ಗೊತ್ತಾಯ್ತಾ? ಬೀಳೋದು ಗೊತ್ತಾಗಿತ್ತಾ?
ಎರಡು ಹೆಂಗಸೆ ಅದ್ರೊಳಗೆ ಇದ್ರು.
ಲೇಡೀಸ್ ಅದೇ ಗೊತ್ತಾಯ್ತು. ಏನ್ ಮಾಡೋದು? ಲೀಗಲ್ ಆಗಿ ಅವ್ರು ಮಾಡ್ಕೊಳ್ಳಿ. ಇರ್ಲಿ, ಇರ್ಲಿ, ಇರ್ಲಿ. ಈಗ ಕಾಂಪನ್ಸೇಷನ್ 120 ಅವ್ರು ಲೀಗಲ್.
ಮಾಡ್ಕೋತಾರೆ, ಅದು ಕಂಪ್ಲೇಂಟ್ ಗಿಂಪ್ಲೇಂಟ್ ತಗೊಂಡು ಅದು ಮಾಡ್ಲಿ. ಮಜರ್ ಮಾಡಿ. ಪೊಲೀಸ್ ಕಂಪ್ಲೇಂಟ್ ಆಗಿದ್ಯಾ?
ಆಗಿದೆ.
ಪೊಲೀಸ್ ಕಂಪ್ಲೇಂಟ್, ಪೊಲೀಸ್ ಮಾಜರ್ ಮಾಡಿದಾರಾ? ಮತ್ತೆ ಪೊಲೀಸ್ ಮಾಜರ್ ಮಾಡ್ಬಿಟ್ಟು ನಿಮ್ದು ಕಟಿಂಗ್ ಗಿಟಿಂಗ್ ಏನೇನು.
ವಾಲ್ನೂರು ತ್ಯಾಗತೂರಿನ ಅತ್ತಿಮಂಗಲ ಜಂಕ್ಷನ್ನಲ್ಲಿ ರಸ್ತೆಗೆ ಭಾರೀ ಗಾತ್ರದ ಮರ ಬಿದ್ದು ಹಾನಿಯಾಗಿದ್ದು, ಸ್ಥಳಕ್ಕೆ ಶಾಸಕ ಮಂತರ್ ಗೌಡ ಹಾಗೂ ಜಿಲ್ಲಾಧಿಕಾರಿ ವೆಂಕಟರಾಜ್ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಕ್ರಮಕ್ಕೆ ಸೂಚಿಸಿದರು. ಕುಶಾಲನಗರ ಕಾಂಗ್ರೆಸ್ ಮುಖಂಡ ವಿಪಿ ಶಶಿಧರ್, ತಹಶೀಲ್ದಾರ್, ಪಿಡಿಒ, ಅರಣ್ಯಾಧಿಕಾರಿಗಳು ಇದ್ದರು.